ತರಕಾರಿ, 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 ಮುಳುಗಾಯಿ, ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು, ಹಸಿಮೆಣಸಿನ್ಕಾಯಿ, ಸೊಪ್ಪು, ಬರಿ ಬರಿ ಬರಿ. ತರಕಾರಿ, ತರಕಾರಿ, ತರಕಾರಿ.
ಏನಪ್ಪ, ಟೊಮೆಟೊ ಹಣ್ಣು ಅದಾವ?
ಹ್ಞೂ ಕಣಜ್ಜಿ, ಅದಾವೆ.
ಹೆಂಗಪ್ಪ ಟೊಮೆಟೊ ಹಣ್ಣು?
ಅಜ್ಜಿ, 25 ರೂಪಾಯಿ ಕೆಜಿ.
ಅಯ್ಯ ಅಯ್ಯ ಅಯ್ಯ, ಕೂತ್ಕೊಳ್ಳಪ್ಪ ಸ್ವಾಮಿ. ಏನೋ ನಿನ್ ಮೊನ್ನೆ ತಾನೇ ಏನೋ ತಗೊಂಡಿನಿ, 25 ರೂಪಾಯಿ ಅಂತಿ. 20 ರೂಪಾಯಿ ಕೊಟ್ಟು ತಗೊಂಡಿನಿ. ನೀನ್ 25 ರೂಪಾಯಿ ಹೇಳ್ತೀಯಲ್ಲ.
ಅಯ್ಯ, 25 ಕಣಜ್ಜಿ, ಅದ್ಯಾರು ಕೊಟ್ರು ನೀನು 20 ಹಂಗೆ?
ಯಾರ್ ಕೊಡಕ್ ಹೋಗ್ತಾರೆ? ನಾನೇ ಸಂತಿಗೆ ಹೋಗಿ ತಗೊಂಬಂದಿದ್ದೆ, 20 ರೂಪಾಯಿ ಮಾರ್ತಿದ್ರಲ್ಲಿ. ನೀನೇನ್ 25 ಹೇಳ್ತೀಯಲ್ಲ.
ಓ, ಸರಿ ಸರಿ ಕಣಜ್ಜಿ. ಹ್ಞೂ, ಸಂತೆಗೆ ಅವತ್ತಿನ ರೇಟ್ ಏನಿತ್ತು ಆ ರೇಟಿಗೆ ಕೊಟ್ಟಿರ್ತಾರೆ. ಇವತ್ತಿನ ರೇಟ್ 25 ರೂಪಾಯಿ ಐತಿ, 25 ರೂಪಾಯಿ ಹಿಂಗೆ ಹೇಳ್ತಿದ್ದೀನಿ ಕಣಜ್ಜಿ. ಹಾಂ, ಏನೋ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಅಂತ ತಗೋ, 1 ರೂಪಾಯಿ 2 ರೂಪಾಯ. ಹಾಂ, ಕೇಳು, ಎಷ್ಟು ಕೆಜಿ ಬೇಕು?
1 ರೂಪಾಯಿ 2 ರೂಪಾಯಿ ಹೆಚ್ಚು ಕಡಿಮೆ ಅಲ್ಲ ತಮ್ಮ, ಕೊಟ್ರೆ 20 ರೂಪಾಯಿ. ಮೊನ್ನೆ ತಾನೇ ಏನೋ ತಗೊಂಬಂದಿದ್ದೀನಿ, 20 ರೂಪಾಯಿಗೆ ನಡೀತಿರೋದು, 25 ರೂಪಾಯಿ ಅಲ್ಲ. ಕೊಟ್ರೆ 20 ರೂಪಾಯಿ 1 ಕೆಜಿ ಕೊಡು.
ಹ್ಞೂ, ಕೊಡನ್ ತಗೊಳಜ್ಜಿ, ಮತ್ತೇನು ಬೇಕು ಕೇಳು.
ಮತ್ತೆ ಹಸಿಮೆಂಚಿಕಾಯಿ ಹೆಂಗೆ?
ಹಸಿಮೆಂಚಿಕಾಯಿ ತುಂಬ ದುಬಾರಿ ಐತೆ ನೋಡಜ್ಜಿ. ಹಾಂ, 40 ರೂಪಾಯಿ ಕೆಜಿ.
ಶೂನ್ಯ ಪರಮಾತ್ಮ, 40 ರೂಪಾಯಿ? ಇದೇನಪ್ಪ ಹಿಂಗ್ ಹೇಳ್ತೀಯ?
ಹ್ಞೂ ಕಣಜ್ಜಿ, ಇದಂತೂ ಕಡಿಮೆಗೆ ಇಲ್ಲ.
ಅಯ್ಯೋ, ನೀನ್ ಕಡಿಮೆಗೆ ಇಲ್ಲ ಅಂದ್ರೆ ಯಾರ್ ತಗೊಂಡರು? ಅದನ್ನು ಒಂದ್ ಅರ್ಧ ಕೆಜಿಯ 15 ರೂಪಾಯಿದಂಗ್ ಮಾಡ್ಕೊಡು.
ಓ, ನೀನೇನಜ್ಜಿ ಏನ್ ವ್ಯಾಪಾರ ಮಾಡ್ತಿದೀಯ ಅಂತಾನೆ ಗೊತ್ತಾಗಲ್ಲಪ್ಪ. ನೀನ್ ನೋಡಿದ್ರೆ ನಿನ್ನೆ ನೀನ್ ಏನ್ ಹೇಳ್ತೀಯ ಅದೇ ರೇಟಿಗೆ ಹಾಕ್ಕೊಡು ಅಂತ ಹೇಳ್ತೀಯಲ್ಲಜ್ಜಿ. ನಾವೇನ್ ರೇಟ್ ಹೇಳ್ತೀವಿ ಅದಕ್ಕೆ 1 ರೂಪಾಯಿ 2 ರೂಪಾಯಿ ಬಿಟ್ಟು ಕೊಡೋಣ ಅಂತ ಅನ್ಕೊಂತೀವಿ. ನೀನು ನಿಂದೇ ಆದ ರೇಟ್ ಫಿಕ್ಸ್ ಮಾಡ್ತೀಯವ.
ನೋಡಪ್ಪ, ನಾನು ಹಂಗೆ, ನಂದೇ ಆದ್ ರೇಟಿಗೆ ಹಾಕೊಡೋದಿದ್ರೆ ಹಾಕೊಡು. ಇಲ್ಲ ಅಂದ್ರೆ ನೀನ್ ತರಕಾರಿನೂ ಬೇಡ ಏನು ಬೇಡ, ಹೋಗತ್ತಾಗಿ. ನಾನೇ ನಾಳೆ ಹೋಗಿ ಸಂತೆಗೆ ಹೋಗಿ ತಗೊಂಡ್ ಬರ್ತೀನಿ.
ಅಲ್ಲಜ್ಜಿ, ನೀನೇನ್ ಹಿಂಗಂದ್ರೆ ಹೆಂಗೆ? ಕಡ್ಡಿ ಮುರ್ದಂಗ್ ಮಾತಾಡ್ತೀಯಲ್ಲ. ತರಕಾರಿ ತಗನಕ್ ಬಂದಾಗ ಏನೋ 1 ರೂಪಾಯಿ 2 ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ತಾರೆ ಕಣಜ್ಜಿ. ನೀನು 10-15 ರೂಪಾಯಿ ಗಟ್ಲೆ ಹೆಚ್ಚು ಕಮ್ಮಿ ಮಾಡು ಅಂದ್ರೆ ಹೆಂಗಜ್ಜಿ?
ಅಯ್ಯೋ, ನಾನೇನು 10-15 ರೂಪಾಯಿ ಹೆಚ್ಚು ಕಡಿಮೆ ಮಾಡು ಅಂತ ಹೇಳಿದ್ನಪ್ಪ. ಮೊನ್ನೆ ತಗೊಂಬಂದಾಗ ಏನ್ ರೇಟ್ ಇತ್ತು ಅದೇ ರೇಟಿಗೆ ಹಾಕೊಡಪ್ಪ ಅಂತ ಕೇಳ್ದೆ ಆಟೆ.
ನೀನು 15 ರೂಪಾಯಿ ಹೇಳ್ದೆ, ನಾನು 20 ರೂಪಾಯಿಗೆ ಹಾಕ್ಕೊಡ್ತೀನಿ ತಗ. ಹ್ಞೂ, ಅಷ್ಟೊಂದು ಕಡಿಮೆ ಮಾಡೋಕ್ಕಾಗಲ್ಲ ನೀನು ಹೇಳ್ದಂಗೆ.
ಹ್ಞೂ, ಸರಿ ಸರಿ, ಕೊಡು ಕೊಡು. ಸೊಪ್ಪು ಹೆಂಗೆ?
ಅಜ್ಜಿ, ಸೊಪ್ಪು ಕಟ್ಟು 20 ರೂಪಾಯಿ.
ಅಯ್ಯ ಅಯ್ಯ ಅಯ್ಯ, ಅದಕ್ಕೆ ನೋಡಪ್ಪ ನನಗೆ ನಿನ್ನ ಹತ್ರ ತಗನಂಗಾಗಲ್ಲ. ಇದ್ದುದ್ದು ದುಬಾರಿ ರೇಟ್ ಹೇಳ್ತೀಯ. ಏನೋ ಹೆಚ್ಚು ಕಡಿಮೆ ಅಂತಂದು ಒಂದ್ ರೇಟಿಗೆ ಇರ್ತತಪ್ಪ, ತಗೊಳ್ಳೋ ರೇಟಿಗೆ. ನೀನ್ ಇದ್ದುದ್ದು ಏನಪ್ಪ ಹಿಂಗ್ ಹೇಳ್ತೀಯ ರೇಟ? 10 ರೂಪಾಯಿ ಕೈಟ್ನ 20 ರೂಪಾಯಿ ಅಂತ ಹೇಳ್ತೀಯ. 10 ರೂಪಾಯಿ ಮಾಡ್ಕೊಡು.
ಯಾ ಸೊಪ್ಪಜ್ಜಿ?
ಇನ್ಯಾಕ್, ಪಾಲಕ್ ಕೊಡಪ್ಪ.
ಯೋನ 10 ರೂಪಾಯಿ ಕಟ್ಟೆ ಮಾಡ್ಕೊಡ್ತೀನಿ ತಗೊಳಜ್ಜಿ.
ಓ, ಕೊಡಕ್ಕಿಲ್ಲ. ಕೊಡ್ದಲೆ ಏನಾಗತ್ತೆ ತಗ. ಸೊಪ್ಪೇನಂಗೆ ಪಳ ಪಳ ಹೊಳಿತೈತೆ ನೋಡಿ, ಹೆಂಗ್ ಬಿಸ್ಲಿಗೆಲ್ಲ ಬಾಡೋಗೈತಿ ಅಂತ ಹೇಳಿ. ಇಂಥದನ್ನ 20 ರೂಪಾಯಿ ಕಟ್ಟಿ ಹೇಳ್ತೀಯಲ್ಲ ನೀನು.
ಅಯ್ಯೋ, ಎಲ್ ಬಾಡೋಗೈತಜ್ಜಿ? ಇನ್ನ ಬೆಳಗ್ಗೆ ತಾನೇ ತಗೊಂಬಂದು ನೀನು, ಫ್ರೆಶ್ ಐತೆ.
ಅಯ್ಯೋ, ಎಲ್ ಫ್ರೆಶ್ ಇದು ತಪ್ಪ ನಿನಗೆ? ನೋಡ್ಕೆ ನೀನೇ ಒಂದಿಟ್ಟು.
ಅಯ್ಯೋ, ಏನೋ ಒಂದಿಟ್ಟು ಬಿಸ್ಲಿಗಂಗ ಆಗೈತ್ ತಗ.
ಹ್ಞೂ, ನಿನಗೆ ಏನೋ ಒಂದೀಟು ದುಡ್ಡು ಕೊಡೋರ್ ನಾವಲ್ಲಪ್ಪ.
ಈಗ ಏನಜ್ಜಿ, ನಿನಗೆ ಸರಿ ಅನ್ಸಿದ್ರೆ ತಗ, ಇಲ್ಲ ಅಂದ್ರೆ ಬಿಡು.
ಹ್ಞೂ, ಇದೊಂದ್ ಚೆನ್ನಾಗಿ ಹೇಳ್ತೀಯ. ಹ್ಞೂ, ಕೊಡು ಕೊಡು, ಒಂದ್ ಕಟ್ ಕೊಡು.
ಈ ಅಜ್ಜಿ ಹತ್ರ ವ್ಯಾಪಾರ ಮಾಡ್ಕೊಂಡು ನಿಂತ್ಕೊಳಕ್ಕಾಗಲ್ಲ ನೋಡು. ಏನಪ್ಪ ಈ ಅಜ್ಜಿ ವಟ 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 ಅಂತಳಂಗ ಬಡ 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 ಅಂತ ಒಂದೇ ಸಲಿಗೆ ಬಡಾಯಿಸ್ಬಿಡ್ತಾಳೆ.
ಅದೇನಪ್ಪ ಅದು ಗೊಣ ಗೊಣ ಅಂತಿದ್ಯಾ? ತರಕಾರಿ ಕೊಡು ಅಂದ್ರೆ ಯಾಕೆ, ಏನಾರ ಬೈಕಂತಿದ್ಯಾ ನನ್ನನ್ನ?
ಅಯ್ಯೋ ಅಯ್ಯೋ ಅಯ್ಯೋ, ನಾನು ಯಾಕೆ ನಿನ್ನನ್ನು ಬೈಕೇನ್ಲಜ್ಜಿ? ನಾನು ಏನೋ ಮನಸ್ಸನ್ನೇ ಮಾತಾಡ್ಕೊಂತಿದ್ದೆ ಕಣಜ್ಜಿ ತರಕಾರಿ ಬಗ್ಗೆ.
ಅದೇನೋ ಆಮೇಲೆ ಮಾತಾಡ್ಕೆನುವಂತೆ, ಕೊಡು ಕೊಡು, ತೂಕ ಮಾಡಿ ಕೊಡು. ಟಮಾಟಿ ಹಣ್ಣು, ಹಸಿಮೆಣಸಿಕಾಯಿ, ಒಂದ್ ಕೊಟ್ಟು ಸೊಪ್ಪು.
ಸರಿ ಕಣಜ್ಜಿ, ಕೊಡ್ತೀನಿ.
ತರಕಾರಿ ಅಣ್ಣ, ಕೋಸ್ಗಡ್ಡೆ ಹೆಂಗೆ?
ಕೋಸು 30 ರೂಪಾಯಿ ಕೆಜಿ ಕಣಮ್ಮ.
ಅಯ್ಯಯ್ಯಯ್ಯ, ನೀನೇನಪ್ಪ ಹಿಂಗ್ ಹೇಳ್ತೀಯ 30 ರೂಪಾಯಿ ಅಂತಂದು? ನಿನ್ನ ಹತ್ರ ಯಾರು ತರಕಾರಿನೇ ತಗೊಳಲ್ಲ ನೋಡು, ಅದಕ್ಕೆ. ನೀನ್ ಇದ್ದುದು ಇತ್ತೀಚೆಗೆ ದುಬಾರಿ ರೇಟ್ ಮಾಡ್ತೀಯ. ಯೋನ ಜನರು ತಗನ ರೇಟಿಗೆ ಮಾರ್ಕೆಂತ ಬಾ, ತಗಂತಾರೆ. ನೀನ್ ನೋಡಿದ್ರೆ ಅದೇ ಗತ್ಲೆ ರೇಟ್ ಮಾಡ್ಕೊಂಬಂದು ಹಿಂಗ್ ತರಕಾರಿ ತರಕಾರಿ ಅಂತ ಬಿಸಿಲು ಸುತ್ತಾಡ್ಕೊಂಡ್ ಸುಮ್ ಹೋಗ್ಬೇಕಾಕತ್ತಷ್ಟೇ. ಏನೋ ಕೊಡೋ ತಗಳ ರೇಟಿಗೆ ಮಾರ್ಕೆಂತ ಬಂದ್ರೆ ತಗೊಂಡಾರ ತಗಂತಾರೆ. ನೀನು ಇದ್ದುದ್ದು ಒಂದ್ ಅದೇ ಗತ್ಲೆ ರೇಟ್ ಎರ್ಕೊಂಡ್ ಕುತ್ಕೊಂತೀಯ. ಹ್ಞೂ ಕಣೆ, ಆ ಸೊಪ್ಪು ನೋಡು ಬಾಡೋಗೈತೆ. 20 ರೂಪಾಯಿ ಕಟ್ ಹೇಳ್ತಾನೆ ಮಾರಾಯ ಅದಕ್ಕೆ.
ಅಯ್ಯೋ, ನಿಮ್ದೊಳ್ಳೆ ಕತೆ ಆತ್ರಲ್ಲಮ್ಮ. ನಾವು ಮಾರ್ಕೆಟ್ನಾಗೆ ಹೆಂಗ್ ರೇಟ್ ಇರ್ತದೆ ತರಕಾರಿ ಬೆಲೆ, ಅದ್ರ ತಕ್ಕಂಗೆ ನಾವು ಮಾರಾಟ ಮಾಡ್ತೀವಿ. ನಾವು ಒಳ್ಳೆ ನೀವು ಹೇಳ್ದಂಗೆ ರೇಟಿಗೆ ಮಾರ್ಕೆಂತ ಬಂದ್ರೆ ಏನ್ರಮ್ಮ ನಮ್ಮ ಗತಿ? ನಾವು ಹಂಗಾರೆ ಮನೆ ಮಠ ಎಲ್ಲ ಮಾರ್ಕೊಂಡ್ ನಿಮಗೆ ತರಕಾರಿ ಮಾರ್ಕೊಂಡ್ ತಂದಿಡ್ಬೇಕಾಕತ್ತ ಅಟ್ಟಿಗೆ. ನೀವು ತರಕಾರಿ ಏನು ರೇಟಿಗೆ ಇರ್ತೈತೆ ಹಂಗೆ ತಗೊಳಕ್ಕಿಲ್ಲ. ನಿಮ್ದು ಯಾವ್ದೋ ಒಂದು ರೇಟ್ ಫಿಕ್ಸ್ ಮಾಡ್ಕೊಂಡ್ ಬಂದ್ಬಿಡ್ತೀರ. ಟಮಾಟೆ ಹಣ್ಣಿಗೆ ಇಷ್ಟು ಹಾಕ್ಕೊಡು, ಇದಕ್ಕೆ ಅಷ್ಟು ಹಾಕ್ಕೊಡು, ಅದಕ್ಕೆ ಅಷ್ಟು ಹಾಕ್ಕೊಡು ಅಂತಂದು. ಹಂಗೆ ಕೊಟ್ಕೊಂತ ಹೋದ್ರೆ ನಾನು ಬೇಗ ಮನೆ ಖಾಲಿ ಮಾಡ್ಕೊಂಡು ಬೀದಿ ಬೀಳ್ಬೇಕಾಕತ್ತ ಆಟೆ.
ಅಯ್ಯೋ, ನೀನ್ ಯಾಕೆ ಬೀದಿ ಬಿದ್ದಿ ತಗ. ತರಕಾರಿ ಮಾರ್ ಮಾರ್ ಮಾರೇ ಉದ್ಧಾರ ಆಗ್ಬಿಟ್ಟಿ ನೀನು.
ಹ್ಞೂ, ನೀವು ಹೇಳ್ದಂಗೆ ರೇಟಿಗೆ ಕೊಟ್ಬಿಟ್ರೆ ಉದ್ಧಾರ ಆದಂಗೆ ನಾನು.
ಅಲ್ಲ, ನೀನು ಒಂದ್ ರೇಟ್ ಹೆಚ್ಚು ಕಡಿಮೆ ಮಾಡ್ಕೊಡಪ್ಪ ಅಂತ ಅಂದ್ರೆ ಕೊಡಲ್ಲ ಅಂತೀಯ. ಯಾರು ತಗೊಂಡಿಲ್ಲದ್ರೆ ಅದ್ ಕೊಳ್ತು ಹೋದ್ಮೇಲೆ ಸುಮ್ಮನೆ ಬಿಸಾಕಕ್ಕಿಲ್ಲ ತಿಪ್ಪೆಗೆ? ಕೇಳ್ದ ರೇಟಿಗಾರ ಕೊಟ್ರೆ ಮಾರ್ಕೊಂಡ್ ಆಟ ಈಟ ದುಡ್ಡು ಬರ್ತತೆ. ಅವ್ನು ಒಣಕೊಂಡು ಹೋಗಿ ಕೊಳ್ತು ಹೋದ್ಮೇಲೆ ಸುಮ್ಮನೆ ಬಿಸಾಕ್ತೀವಲ್ಲ, ಬಿಸಾಕ್ತೀಯಲ್ಲ, ಅವಾಗ ಲಾಸ್ ಆಗಲ್ಲ ನಿನಗೆ?
ಅಯ್ಯೋ, ನೀನು ಒಳ್ಳೆ ಮಾತಾಡ್ತಿ ಬಿಡಮ್ಮ. ನಾವ್ಯಾಕಮ್ಮ ಬಿಸಾಕಕ್ಕೆ ಹೋಗೋಣ? ಅದನ್ನ ತರಕಾರಿ ಅವತ್ತಿಂದ ಅವತ್ತಿಗೆ ಮಾರಿ ಖಾಲಿ ಮಾಡಿಬಿಡ್ತೀವಿ ಕಣಮ್ಮ. ಹಂಗಿಟ್ಟು ಕೊಳೆಯೋವರೆಗೂ ಇಟ್ಕೊಂಡು ಅವ್ನ ಯಾಕೆ ಮಾರಾಟ ಮಾಡೋದು, ಉಳಿದ್ರೆ ಬಿಸಾಕೋದು ಮಾಡಕ್ಕೆ ಹೋಗೋಣ? ಅವತ್ತಿಂದ ಏನು ಫ್ರೆಶ್ ತಗೊಂಬರ್ತೀವ, ಅವತ್ತಿನ ದಿನಕ್ಕೆ ಅದು ಮಾರಿ ಮುಗಿಸ್ಬಿಡ್ತೀವಿ.
ಜನ್ರೇನ ತಗಂದ್ರೆ ಮಾರ್ದಂಗ ಆಕತಿ. ಜನ್ರು ಯಾರು ತಗನ್ಲಿಲ್ಲ ಅಂದ್ರೆ ಉಳಿಯಲ್ವ ಅದು?
ಉಳಿದ್ರು ಅದನ್ನ ಸರಿಯಾಗಿ ಇಟ್ಬಿಟ್ಟು ತಿರುಬೆಳಗ್ಗೆ ಮತ್ತೆ ಮಾರ್ಕೊಂಬರ್ತೀವಿ ಕಣಮ್ಮ, ಕೊಳಿಯಕ್ ಬಿಡಲ್ಲ.
ಹೆಂಗ ನೀನ್ ಹೇಳಿದ ರೇಟಿಗೆ ಜನ್ರೇನ್ ತಗನಕ್ ಹೋಕಾರೆ? ಏನೋ ಕೊಡೋ ರೇಟಿಗೆ ಕೊಟ್ರೆ ತಗಂತಾರೆ. ನೀನು ಅದೇ ಗತ್ಲೆಯ ಬೆಟ್ಟದವರೆಗೂ ಏರ್ಸಿದ್ರೆ ಯಾರು ತಗಂತಾರಪ್ಪ?
ಈಗ ಏನ್ರಮ್ಮ, ನಿಮಗೆ ತರಕಾರಿ ಬೇಕಾದ್ರೆ ತಗೊಳ್ರಿ, ಇಲ್ಲ ಅಂದ್ರೆ ಬಿಡ್ರಿ. ನಾನು ಮುಂದಿನ ದಾರಿಗೆ ಹೋಗ್ಬೇಕು. ನಿಮ್ಮ ಹತ್ರ ಹಿಂಗೆ ಮಾತಾಡ್ಕೊಂತ ನಿಂತ್ಕಂದ್ರೆ ನನಗೆ ಸುಮ್ಮನೆ ಬಿಸ್ಲ ನಿಂತ್ಕೊಂಡು ತಲೆ ನೋವು ಬರ್ತೈತಿ. ನಾನಿನ್ನ ತರಕಾರಿ ಮಾಡ್ಕೊಂಡು ಹೋಗೋಣ ಬಿಸ್ಲಾಗಿ. ನಿಮ್ಮ ಹತ್ರ ಏನು ಹಿಂಗೆ ಖಾಲಿ ಅಳತೆ ಹೊಡ್ಕೊಂಡು ಕೂತ್ಕೊಳನಮ್ಮ? ಈಗ ಏನು ತರಕಾರಿ ಬೇಕೇ ತಗಂತೀರಾ, ಇಲ್ಲ ಬಿಡ್ರಿ ನಾನು.
ಅಯ್ಯೋ ನಮ್ಮಪ್ಪನೇ, ಬಿಡಕ್ ನಾವೇನ್ ಹಿಡ್ಕೊಂಡಿವ ನೀನನ್ನ?
ಅಯ್ಯೋ, ಹಂಗಲ್ ಕಣಕ ಹೇಳಿದ್ದು, ನೀನ್ ಒಳ್ಳೆ. ನಾನು ಹೇಳಿದ್ದು ನೀವು ತರಕಾರಿ ತಗಂದ್ರೆ ತಗೊಳ್ರಿ, ಇಲ್ಲಾಂದ್ರೆ ಸರ್ಕಳ್ರಕ್ಕ, ನಾನು ಹೋಗ್ತೀನಿ ಅಂತ ಹೇಳಿದ್ದು. ನೀನ್ ಒಳ್ಳೆ.
ಹ್ಞೂ, ಸರಿ ಸರಿ, ಹೆಂಗ್ ಕೊಡ್ತೀಯ ಹೋಳಿಗ ಕೋಸ?
ಅಕ್ಕ, ಹೇಳಿದ್ನಲ್ಲಕ್ಕ, ಅದೇ ರೇಟೆ ಕಣಕ್ಕ.
ಅಯ್ಯೋ ಅಯ್ಯಯ್ಯ, ನೀನೇನ ಮರಯ್ಯ ಕಡಿಮೆನೇ ಮಾಡಲ್ಲ ಅಂತೀಯ?
ಇಲ್ ಕಣಕ್ಕ, ಅದೇ ರೇಟೆಯ, ತಗಂದ್ರೆ ತಗ, ಬಿಟ್ರು ಬಿಡು.
ಅಲ್ಲೋಡಜ್ಜಿ, ಹೆಂಗಾಡ್ತತಿ ವಣ್ಣ? ಹಾ, 30 ರೂಪಾಯಿ ಕಡಿಮೆನೇ ಮಾಡಲ್ಲ ಅಂತತಿ. ಅಯ್ಯೋ ಕೊಡ ಮಾರಯ್ಯ, ಬರ್ತತಿ.
ಎಲ್ ಕಣಜ್ಜಿ, ಬರಕಿಲ್ಲ. ನೀವು ಕೇಳ್ ಕೇಳ್ ನಿಮ್ ರೇಟಿಗೆ ಕೊಡಂಗ್ ಕೊಟ್ಕಂತ ಹೋದ್ರೆ ನನ್ನ ವ್ಯಾಪಾರ ಅಷ್ಟೇ ಕಣಜ್ಜಿ. ಬರಕಿಲ್ಲ ಕಣಜ್ಜಿ. ಬೇಕಾದ್ರೆ ತಗೊಳ್ರಿ ಇಷ್ಟ ಇದ್ರೆ. ಪಾಪ ನಿಮ್ಗೆ ಯಾಕೆ? ಇಷ್ಟ ಇದ್ರೆ ತಗೊಳ್ರಿ. ಅದು ಯಾರು ನಿಮಗೆ ಕಡಿಮೆಗೆ ಹಾಕ್ಕೊಡ್ತಾರಲ್ಲ ಅವ್ರ ಹತ್ರನೇ ತಗೊಳ್ರಿ ಜಿ.
ಅಯ್ಯ ನೀನ್ ಒಳ್ಳೆ ಬಿಡಪ್ಪ. ಕಂಟಿ ಮಾತಾಡ್ದಂಗ್ ಮಾತಾಡ್ತೀಯ. ಏನೋ ಹೆಚ್ಚು ಕಡಿಮೆ ಮಾಡ್ಕೊಡೋಣ ತಗಂತಾರೆ ಅನ್ನಂಗುಲ್ಲ. ಹೆಂಗ್ ಮಾತಾಡ್ತಿ ನೋಡು.
ಅಜ್ಜಿ, ಹೆಂಗ್ ಮಾತಾಡಜ್ಜಿ? ಇರೋದನ್ನೇ ಹೇಳ್ತಾರೆ. ಏನ್ ರೇಟ್ ಐತೆ ಅದನ್ನ ಕೊಟ್ಟು ತಗೊಳ್ರಜ್ಜಿ ಅಂತಂದ್ರೆ ನೀವು ನಿಮ್ದು ಯಾವ್ದು ರೇಟ್ ಕೇಳಿದ್ರೆ ಹೆಂಗಜ್ಜಿ? ಅಯ್ಯೋ, ನನಗೆ ಬೇರೆ ಮುಂದಕ್ಕೆ ಹೋಗ್ಬೇಕು ಕಣಜ್ಜಿ. ಇಲ್ಲೇಯ ನಿಮ್ಮ ಹತ್ರನೇ ಎರಡು ತರಕಾರಿಗೆ ಮಾತಾಡ್ಕೊಂಡು ನಿಂತ್ಕೊಂಡು ಒಟ್ಟು ನನಗೆ ಟೈಮ್ ಇಲ್ಲ ಕಣಜ್ಜಿ. ಬೇಕಿದ್ರೆ ತಗೊಳ್ರಿ, ಇಲ್ಲಾಂದ್ರೆ ದಾರಿ ಬಿಡ್ರಿ, ಸರ್ಕಳ್ರ ಒಕ್ಕು ನಾನು.
ಅಯ್ಯೋ ಅಯ್ಯೋ ಅಯ್ಯೋ, ಸರಿ ಸರಿ ಆತು. ನಾನ್ ಕೇಳಿದ್ನಲ್ಲ ಟಮಾಟೆ ಹಣ್ಣು ಮೆಣಸಿನ್ಕಾಯಿ, ಅದ್ನಾರ ಕೊಡ್ತೀಯ ಹೆಂಗೆ?
ಹೇಳಿದ್ನಲ್ಲ ಜಿ, ಟಮಾಟೆ ಹಣ್ಣು 25 ರೂಪಾಯಿ, ಮೆಣಸಿನ್ಕಾಯಿ 20 ರೂಪಾಯಿಗೆ ಮಾಡ್ಕೊಡ್ತೀನಿ ಅಂತಂದು. ತಗೊಳ್ಳದಿದ್ರೆ ತಗೊಳಜ್ಜಿ, ಇಲ್ಲಾಂದ್ರೆ ದಾರಿ ಬಿಡಜ್ಜಿ.
ಅಯ್ಯೋ ನಮ್ಮಪ್ಪನೇ, ಯಾವಾಗ್ಲೂ ಟಮಾಟೆ ಹಣ್ಣು 20 ಅಂತ ಹೇಳಿದ್ಯಾ, ಇಲ್ಲ 25 ಅಂತೀಯಲ್ಲಪ್ಪ ಈಗಲ್ಲ.
ಅಜ್ಜಿ, ನಿನಗೆ ಕಿವಿನೂ ಕೇಳಿಸ್ದಂಗಾಗೈತೆ. ಏ, ಸುಮ್ಮನೆ ತಲೆ ತಿಂತೀಯ. ತರಕಾರಿ ತಗೊಳಂಗಿಲ್ಲ, ಮಾಡಂಗಿಲ್ಲ, ಯೋ ನಂಗೆ ಅದ್ ರೇಟ್ ಇದ್ ರೇಟ್ ಅಂತ ಕೇಳ್ತೀರಾ, ಆಮೇಲೆ ಮತ್ತೆ ಚೌಕಾಸಿ ಮಾಡ್ತೀರಾ. ತಗೊಳಂಗಿಲ್ಲ, ಮಾಡಂಗಿಲ್ಲ, ಬರೀ ನಿಮ್ದು ಮಾತಾಗೋತು. ದಾರಿ ಬಿಡ್ರಿ ಜೊತೆಗೆ. ನೀವು ತಗೊಳ್ಳೋದು ಬೇಡ, ಏನು ಬೇಡ ತೆಗಿ. ಬೇಕಾದ್ರೆ ತಗಂತಾರೆ. ನಿಮ್ಮ ಹತ್ರ ನನಗೆ ಚೌಕಾಸಿ ವ್ಯಾಪಾರ ಮಾಡೋಕ್ಕಾಗಲ್ಲ. ಬೇಕಿದ್ರೆ ತಗೊಳ್ರಿ, ಇಲ್ಲಾಂದ್ರೆ ಸರ್ಕಳ್ರ ತೆಗಿ, ಒಕ್ಕು ನಾನು.
ಅಯ್ಯೋ ಅಯ್ಯೋ ಅಯ್ಯೋ, ಇದ್ಯಾಕಂಗ್ ಸಿಟ್ ಮಾಡಿಯಪ್ಪ ಮಾರಯ್ಯ? ನೀನ್ ಒಬ್ನೇ ತರಕಾರಿ ಮಾರನು, ಸಾವಿರಾರು ಜನ ಬರ್ತಾರೆ ದಿನಕ್ಕೆ, ತಗಂತಿ ಹೋಗ ಅವನ ಹತ್ರ. ನೀನ್ ಹಿಂಗೆ ಗರು ಮಾಡನು, ಸಿಟ್ ಮಾಡನು, ನೀನ್ ಇನ್ನೇನ್ ತರಕಾರಿ ವ್ಯಾಪಾರ ಮಾಡಿ ಹೋಗ್ ಹೋಗು. ನಿನ್ ಹತ್ರ ತರಕಾರಿನೂ ಬೇಡ, ಏನು ಬೇಡ.
ಸರಿ ಸರಿ, ಅದು ಯಾರ ಹತ್ರ ತಗೊಳಜ್ಜಿ. ನಿಮಗೆ ಎಲ್ಲಿ ಅನುಕೂಲ ಆಕತಿ, ಯಾರು ಕಡಿಮೆ ಕೊಡ್ತಾರ ಅವ್ರ ಹತ್ರನೇ ತಗೊಳ್ರಜ್ಜಿ. ಸುಮ್ಮನೆ ಇಷ್ಟೊತ್ತನ ಬಿಸಿನ ನಿಲ್ಲಿಸಿ ತಲೆ ತಿಂದೆಲ್ಲ. ಏನೋ ಹಂಗೆ ಬೊಂಡಲ್ ತರಕಾರಿ ತಗಂತೀನಿ ಅನ್ನೋ ಥರ. ಸರ್ಕ ಸರ್ಕ, ನನಗೆ ಒಟ್ಟು ಬುದ್ಧಿ ಇಲ್ಲ, ನಿಮ್ಮ ಹತ್ರ ನಿಂತ್ಕೊಂತೀನಲ್ಲ.
ಹಾ, ನೋಡ್ದಿ ಅವನ ಹೆಂಗ್ ಮಾತಾಡ್ತಾನ ನನಗೆಯಾ?
ಹ್ಞೂ, ಇನ್ ಹೆಂಗ್ ಮಾತಾಡ್ತಾರೆ? ಸುಮ್ಮನೆ ಖಾಲಿ ಪೀಲಿ ಮಾತುಗಳು ಆಡ್ಕ್ಯಂತ ತಗನಂಗಿಲ್ಲ ಮಾಡಂಗಿಲ್ಲ. ಸುಮ್ಮನೆ ತಲೆ ತಿಂತವಿ. ಇವನ ತರಕಾರಿ ತಗನ ಥರ ಬಿಸ್ಲ ನಿಲ್ಲಿಸ್ಬಿಟ್ಟು, ಹ್ಞೂ ಅದೆಷ್ಟು ಇದೆಷ್ಟು ಅಂತ ಕೇಳಿ, ಹಾಂ ಇವ ನಂಗೆ ದೊಡ್ಡದಾಗಿ ತರಕಾರಿ ತಗನರ್ತಾರ. ಹ್ಞೂ, ಬರೀ ಇಂಥ ಹೆಂಗಸ್ರುಗಳ ಹತ್ರ ಖಾಲಿ ಪೀಲಿ ಮಾತುಗಳೇ ಆಗೋಕತ್ತಿ. ಹ್ಞೂ, ಇವುಗಳು ಏನು ರೇಟ್ ಹೇಳ್ತಾರ ಅದಕ್ಕೆ ತಕ್ಕಂಗೆ ನಾವು ಕೊಡ್ಬೇಕಂತಿ. ಹಿಂಗೆ ವ್ಯಾಪಾರ ಮಾಡ್ಕೊಂತ ಹೋದ್ರೆ ಅಷ್ಟೇ ನಮ್ಮ ಕತೆ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ದೇನೆ ಅವನ್ನ, ಇವನ್ ಗೌರವಾಗಿ ಮಾತಾಡ್ಕೊಂಡು ಮುಖನೇ ಅಂತ ಹೇಳಿ. ಆ ತರಕಾರಿಯ ಕಡಿಮೆ ಮಾಡಿ ಕೊಡಪ್ಪ ಅಂದಕ್ಕೆ ಯೋಸ್ ಮಾತಾಡೋಗ್ಬಿಟ್ ನೋಡು. ಅವನ ಹಂಗೆ ಕಣಜ್ಜಿ ಅವಯ್ಯ, ಅದಕ್ಕೆ ಅವಯ್ಯನ ಹತ್ರ ನಾನು ತರಕಾರಿ ತಗೊಳೋದೇ ಇಲ್ಲ. ಹ್ಞೂ, ಇವನ ಕೇಳೋಣ ಇವತ್ತು ಹೆಂಗ್ ರೇಟ್ ಹೇಳ್ತಾನೆ ಅಂತ ಬಂದೆ. ಹಾ, ಅವನ ಹತ್ರ ತಗೊಳೋದಿಲ್ಲ. ಹ್ಞೂ, ಆಕೆ ಯಾರ ಈಕಿ ಬರ್ತಾಳಲ್ಲ, ಲಕ್ಷ್ಮವ್ವ, ಆಕೆ ಹತ್ರ ತಗಂತೀನಿ ನಾನು ಯಾವಾಗ್ಲೂ. ಇವನು ಒಳ್ಳೆ ಬರೇ ಸುಮ್ಮನೆ ದುಬಾರಿ ರೇಟು ಮತ್ತೆ ಇಲ್ಲದೆಲ್ಲ ಮಾತಾಡ್ತಾನೆ. ಹ್ಞೂ, ಬಾರಿ ಸಿಡುಕ್ ನನ್ನ ಮಗ. ಅದಕ್ಕೆ ಇವನ ಹತ್ರ ತರಕಾರಿ ತಗನಲ್ಲ ನಾನು. ಹಿಂಗ್ ಸಿಡುಕ್ ಸಿಡುಕ್ ಮಾಡಿದ್ರೆ ಯಾರು ತಗನಕ್ ಹೋಗ್ತಾರ ಬಿಡು. ಏನೋ ಒಂದ್ ಕೇಳಿದ ರೇಟಿಗೆ ಹಾಕೊಟ್ರೆ ತಗಂತಾರೆ. ಇವ್ನು ಹಿಂಗೆ ಸಿಡುಕ್ ಸಿಡುಕ್ ಮಾಡ್ಕೊಂತ ಹೋದ್ರೆ ಇನ್ನೇನ್ ವ್ಯಾಪಾರ ಆಕತ್ ಹೇಳು ಇವನಿಗೆ. ಹೋಗ್ಲಿ ಬಿಡಜ್ಜಿ. ಹ್ಮ್, ಹೆಂಗಿದ್ರು ಸಾಯಂಕಾಲ ಲಕ್ಷ್ಮಿ ಬರ್ತಾಳೆ, ಆಕಿ ಹತ್ರ ತಗನಂತ ಬಿಡು. ಹ್ಞೂ, ಆಕಿ ಒಂದು ಫ್ರೆಶ್ ಆಗಿ ಹಿಡ್ಕೊಂಬಂದಿರ್ತಾಳೆ ತರಕಾರಿಗಳ್ನ, ಆಕಿ ಹತ್ರ ತಗನಂತಿ. ಇವನು ಒಂದು ಓಟು ಒಣಕೊಂಡು ಹೋಗಿರ್ತವೆ ಅಂತ ತರಕಾರಿಗಳಿಗೆ ದುಬಾರಿ ರೇಟ್ ಹೇಳ್ತಾನೆ. ಅವನ ಹತ್ರ ಏನ್ ತಗನಕ್ ಹೋಗಿ? ಏನ ನೋಡೋಣ ತಗನನ ಅಂತ ಬಂದ್ಯವ, ಇವ್ನ್ ನೋಡಿದ್ರೆ ಹಿಂಗ್ ಆಡ್ತಾನೆ. ಹ್ಞೂ, ಹಂಗೆ ಅವನು. ಊರು ಹೆಂಗಸ್ರು ಯಾರು ಅವನ ಹತ್ರ ತರಕಾರಿನೇ ತಗನಲ್ಲ. ಇವ್ನು ಹಿಂಗ್ ಆಡ್ತಾನೆ ಅಂತ ಹೇಳಿ. ಹ್ಮ್, ಒಳ್ಳೆ ಆಸಾಮಿ ಅದನ್ ಬಿಡು. ಹಾ, ನೋಡಿದ್ರಲ್ಲ ಗೆಳೆಯರೇ, ಊರುಗಳಿಗೆ ಒಂದೊಂದ್ಸಲಿ ತರಕಾರಿ ವ್ಯಾಪಾರ ಹೆಂಗಿರುತ್ತೆ ಅಂತ ಹೇಳಿ. ನಾವು ಕೇಳಿದ ರೇಟಿಗೆ ಅವ್ರು ಕೊಡಲ್ಲ, ಅವ್ರು ಹೇಳಿದ ರೇಟಿಗೆ ನಾವು ತಗೊಳಲ್ಲ. ಹಿಂಗೆ ಆಗ್ತಾ ಇರ್ತಾವೆ ನೋಡ್ರಿ. ನಿಮಗೂ ಈ ಥರ ತರಕಾರಿ ತಗೊಳಕರ ಈ ಥರ ಅನುಭವಗಳು ಏನಾದರೂ ಆಗಿದೆಯಾ? ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.